ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ಸಕ್ಕರೆಬೈಲಿನ ಆನೆ ಬಿಡಾರದಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಆನೆಗಳ ಆರೋಗ್ಯ ಪರಿಸ್ಥಿತಿ ಹದಗೆಟ್ಟ ವಿಚಾರದ ಬಗ್ಗೆ ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಕಳವಳ ವ್ಯಕ್ತಪಡಿಸಿದರು. ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಶಾಸಕ ಆರಗ ಜ್ಞಾನೇಂದ್ರ, ಗಾಜನೂರು ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಸಕ್ಕರೆಬೈಲಿನಲ್ಲಿರುವ ಆನೆಗಳನ್ನ ನೋಡಿದ್ರೆ ಬಹಳ ಬೇಸರವಾಗುತ್ತದೆ. ಅವುಗಳಿಗೆ ಸರಿಯಾದ ಆಹಾರ ಒದಗಿಸುತ್ತಿದ್ದಾರೋ ಇಲ್ಲವೋ ಎಂಬ ಅನುಮಾನ ಮೂಡುತ್ತದೆ. ಸಕ್ಕರೆಬೈಲಿನಲ್ಲಿ ಆನೆ ಬಿಡಾರದಲ್ಲಿ ಕೆಲಸ ಮಾಡಬೇಕಾಗಿದ್ದ ವೈದ್ಯ ಅಲ್ಲಿ ಇರೋದೇ ಇಲ್ಲ. ಕೇಳಿದ್ರೆ ಬೇರೆ ಬೇರೆ ಕಡೆ ಇರೋದಾಗಿ ಸುಳ್ಳು ಹೇಳ್ತಾರೆ. ಅವರು ಸಕ್ಕರೆಬೈಲಿನ ಆನೆ ಬಿಡಾರಕ್ಕೆ ಬರೋದೇ ಇಲ್ಲ. ಅವರನ್ನ ಹೇಳೋರು ಕೇಳೋರು ಯಾರೂ ಇಲ್ಲದಂತಾಗಿದೆ. ಕಾಡಿನಲ್ಲಿ ಇದ್ದ ಆನೆಗಳನ್ನ ಉಪದ್ರವ ನೀಡುತ್ತವೆ ಎಂದು ತಂದು ಆನೆ ಬಿಡಾರಕ್ಕೆ ಬಿಟ್ರೆ ಇಲ್ಲಿ ಅವುಗಳ ಪ್ರಾಣ ತೆಗೆಯುವ ಕೆಲಸ ಇಲಾಖೆ ಮಾಡ್ತಾ ಇದೆ. ತಕ್ಷಣ ಇದರ ಬಗ್ಗೆ ಕ್ರಮವಾಗಬೇಕು. ಆನೆಗಳ ಆರೋಗ್ಯದ ಬಗ್ಗೆ ಗಮನ ಹರಿಸಲು ವೈದ್ಯರ ಕೊರತೆ ಕಾಣ್ತಾ ಇದೆ. ಸಕ್ಕರೆಬೈಲಿನ ಆನೆ ಬಿಡಾರಕ್ಕೆ ಸರಿಯಾದ ವೈದ್ಯರನ್ನ ನೇಮಿಸಬೇಕು ಎಂದು ಶಾಸಕ ಆರಗ ಜ್ಞಾನೇಂದ್ರ ಒತ್ತಾಯಿಸಿದರು.
ನಾನೊಂದ್ಸರಿ ಇತ್ತೀಚೆಗೆ ಗಾಜನೂರಿನಲ್ಲಿ, ನನ್ನ ಕ್ಷೇತ್ರಕ್ಕೆ ಬರುತ್ತದು ಗಾಜನೂರಿನ ಆನೆ ಬಿಡಾರ, ರಿವ್ಯೂ ಮಾಡಿದೆ ಅಧಿಕಾರಿಗಳ ಜೊತೆಯಲ್ಲಿ. ಇವತ್ತು ನನಗೆ ಭಯ ಆಗತ್ತೆ, ಅಲ್ಲಿ ಒಂದೇ ಒಂದು ಆನೆ ನೋಡೋ ಹಂಗಿಲ್ಲ. ಅದಕ್ಕೆ ಫುಡ್ ಸರಿಯಾಗಿ ಹಾಕ್ತಾರಾ ಇಲ್ವಾ, ಏನೂ ಇಲ್ಲ. ಅಲ್ಲಿರುವಂಥ ಆನೆ ವೈದ್ಯ ಅಲ್ಲಿ ಕೂತು ಕೆಲಸ ಮಾಡ್ತಾ ಇಲ್ಲ, ಇಲ್ಲೆಲ್ಲೋ ಇರ್ತಾರೆ, ಅಲ್ಲಿ ಬರೋದೇ ಇಲ್ಲ. ಅಲ್ಲ, ಇರೋ ವೈದ್ಯ ಅಲ್ಲಿ ಕೂತು ಕೆಲಸ ಮಾಡ್ತಾ ಇಲ್ಲ. ಅವ್ನು ಕೇಳಿದ್ರೆ ಎಲ್ಲೋ ಹೊಸಪೇಟೆಗೆ ಹೋಗಿದ್ದಾರೆ, ಇನ್ನೆಲ್ಲೋ ಹೋಗಿದ್ದಾರೆ, ಸುಳ್ಳು ಸುಳ್ಳೇ ಹೇಳ್ತಾರೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಹಾಗಾಗಿ ಆನೆ ಬಿಡಾರಕ್ಕೆ ಅವನ್ನ ತಂದು ಕಾಡಿನಲ್ಲಿ ಏನೋ ಮೆಂತ್ಕೊಂಡಿದ್ದು ಉಪದ್ರ ಕೊಡ್ತಾ ಐತೆ ಅಂತ ಹೇಳಿ ಆನೆ ಬಿಡಾರಕ್ಕೆ ತಂದರೆ ಆನೆ ಬಿಡಾರದಲ್ಲಿ ಸಾಯಿಸುವ ಕೆಲಸವನ್ನು ಇಡೀ ಇಲಾಖೆ ಮಾಡ್ತಾ ಇದೆ. ತಕ್ಷಣ ಇದನ್ನು ಎನ್ಕ್ವೈರಿ ಆಗಬೇಕು ಮತ್ತು ಈ ಬಗ್ಗೆ ಸರಿಯಾದಂಥ ಕ್ರಮ ಆಗಬೇಕು. ಇಲ್ಲದ್ರೆ ಆನೆಗಳಿಗೆ ಹೊಟ್ಟಿಗಿಲ್ಲದೆ ಸಾಯಿಸ್ತಾ ಇದ್ದಾರೆ ಮತ್ತು ಅವುಗಳ ಆರೋಗ್ಯ ನೋಡ್ಕೊಳ್ಳಿಕ್ಕೆ ಇರುವಂಥ ವೈದ್ಯ ಕೆಲಸ ಮಾಡೋದಿಲ್ಲ, ವೈದ್ಯರ ಸಂಖ್ಯೆ ಕಮ್ಮಿ ಇದೆ, ಔಷಧಿ ಇಲ್ಲ, ಈ ರೀತಿ ಆಗ್ತಾ ಇದೆ. ದೊಡ್ಡ ದೊಡ್ಡ ಆನೆಗಳಿಗೆ ಈ ರೀತಿ ಸಾವು ಬರ್ತದೆ ಅಂತ ಹೇಳಿದ್ರೆ ತುಂಬ ಆನೆಗಳು ಸತ್ತೋಯ್ತು ಇತ್ತೀಚೆಗೆ. ಇತ್ತೀಚಿನ ಒಂದು 2-3 ವರ್ಷದಲ್ಲಿ ಸಾಕಷ್ಟು ಒಂದು 3-4 ಆನೆಗಳು ಸತ್ತೋಯ್ತು.
ಭಾಳ ದುರಂತ ಇದು. ಕೇಳಿದಾಗ ಏನೇನೋ ಒಂದು ಕಾರಣ ಹೇಳ್ತಾರೆ, ಅದು ಅಲ್ಲ ಕಾರಣ. ಸರಿಯಾದ ರೀತಿ ನೋಡ್ಕೊಳ್ಳುವಂಥ ಅದರ ದೇಖರೇಖೆ ಸಾಕಾಗ್ತಾ ಇಲ್ಲ. ಅಧಿಕಾರಿಗಳು ಇದನ್ನು, ಹಿರಿಯ ಅಧಿಕಾರಿಗಳು ಇದನ್ನು ಗಮನಿಸಬೇಕು.
ನವೆಂಬರ್ ಕ್ರಾಂತಿ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ.
ಸರ್, ನವೆಂಬರ್ ಕ್ರಾಂತಿ ಹಾಗೇ ಆಗ್ತದೆ. ನನಗೆ ಅನಿಸ್ತದೆ ಈ ಸರ್ಕಾರದ ಆಯುಷ್ಯ ಕಮ್ಮಿ ಇದೆ.
ಮುಖ್ಯಮಂತ್ರಿ.